ಕಂಗ್ರ್ಯಾಚುಲೇಷನ್ ಅಪ್ಪ, ನಿಮ್ಗೆ ಪ್ರೈಸ್ ಬಂದಿದೆ. 1 kg gold ಬಂದಿದೆ ಕಣೋ. ನಾನು ಶರವಣ್ ಮಾತಾಡ್ತಾ ಇದ್ದೀನಿ ಬಾಸ್.
ಬನ್ನಿ sir, tell him ನಾಳೆ to come to the shop.
ಗೊತ್ತಾಯ್ತಾ? ಆ? ಈಗ ಗೊತ್ತಾಯ್ತಾ? ಏನ್ ಕೆಲಸ ಮಾಡ್ತಾ ಇದೀರಿ ನೀವು? ಬೇಕರಿ. ನೋಡಪ್ಪ, ಯಲಹಂಕಲ್ಲಿ ಬೇಕರಿ ಇಟ್ಕೊಂಡಿದ್ಯಾ? ಈಗ ಇನ್ನೂ 10 ಬೇಕರಿ ಮಾಡ್ಬೋದು. 1 kg ಚಿನ್ನ 80 ಲಕ್ಷ ಬಂದಿದೆ ನಿಮ್ಗೆ. ಎಷ್ಟು ವರ್ಷದಿಂದ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಖರೀದಿ ಮಾಡ್ತಾ ಇದ್ದೀರಿ ಶಾಪಿಂಗು? ಹೌದಾ? ನೋಡಿ, ನಿಮ್ಗೆ lucky, congratulation, 1 kg gold win ಆಗಿದೆ. ಇವತ್ತು ಡ್ರಾ ಆಯ್ತು, ಅದಕ್ಕೆ ನಿಮ್ಗೆ ಫೋನ್ ಮಾಡಿ ವಿಶ್ ಮಾಡ್ತಾ ಇದ್ದೀನಿ. ಒಳ್ಳೇದಾಗ್ಲಿ. ರಚಿತಾ ರಾಮ್ ಅವರು ಮಾತಾಡ್ತಾರೆ ನೋಡಿ, ಒಂದ್ ನಿಮಿಷ. ಬ್ರ್ಯಾಂಡ್ ಅಂಬಾಸಿಡರ್, ಒಂದ್ ನಿಮಿಷ.
ನಮಸ್ತೆ ರಮೇಶ್ ಅವರೇ, ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
ನಮಸ್ತೆ ಮೇಡಮ್. Thank you madam.
ನಿಮಗೆ if you don't mind, ನಾವು ವಿಡಿಯೋ ಕಾಲ್ ಮಾಡ್ಬೋದಾ?
ಹಾಂ ಮೇಡಮ್, ಮಾಡಿ.
ಹಲೋ.
ಮೀಡಿಯಾಗೆ ತೋರಿಸಿ, ಈ ಕಡೆ ತೋರಿಸಿ.
ಕೇಳಿಸ್ತಿದ್ಯಾ ನಿಮಗೆ? ಕಾಣಿಸ್ತಿದ್ದೀರಾ? ನಮಸ್ತೆ ರಮೇಶ್ ಅವರೇ, ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
ಮೀಡಿಯಾ ಅವರು ಇದ್ದಾರೆ.
ಬಂಪರ್ ಡ್ರಾ ಫಂಕ್ಷನ್ ಇದೆ ಇವತ್ತು ಫೋರ್ ಸೀಸನ್ಸ್ ಹೋಟೆಲ್ ಅಲ್ಲಿ. All gathering is
ಇಲ್ಲಿ ನೋಡಿ ಇಲ್ಲಿ.
1 kg bumper draw ನಿಮ್ಗೆ ಸಿಕ್ಕಿದೆ. ರಮೇಶ್ ಅವರೇ! ಬಹಳ ಬಹಳ ನಿಮಗೆ ಧನ್ಯವಾದಗಳು. ನಿಮ್ಗೆ ಒನ್ ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್.
ನಾಳೆ ಫೋಟೋ ಬರುತ್ತೆ ನಿಮ್ದು.
ನಾಳೆ ನಿಮಗೆ ಫೋಟೋ ಬರುತ್ತೆ ನಿಮ್ದು ಎಲ್ಲ ಮೀಡಿಯಾಲಿ. Thank you, thank you, thank you, thank you.
ಒಳ್ಳೇದಾಗ್ಲಪ್ಪ. ಏ, ನಾನು ಶರವಣಪ್ಪ ಮಾತಾಡೋದು. ಒಳ್ಳೇದಾಗ್ಲಿ ಕಣ.
I think ma'am can speak now. She was waiting that I'll speak only after bumper. I think now we can give opportunity.
Now may I request everyone on stage to please take a seat. ದಯವಿಟ್ಟು ಎಲ್ಲರೂ ಸ್ಟೇಜ್ ಮೇಲೆ ಕೂತ್ಕೊಳ್ಬೇಕಂತ ವಿನಂತಿ, and requesting all of you to please sit back as well. What we just witnessed right now a moment ago, oh my God, such a joyous occasion.
Ramesh ಅವರೇ, ಕೇಳಿಸ್ತಿದ್ಯಾ ನನ್ನ ಮಾತು?
ಹಾಂ ಮೇಡಮ್, ಕೇಳಿಸ್ತಿದೆ.
ನಿಮ್ಗೆಲ್ರಿಗೂ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತು.
ಎಲ್ರಿಗೂ ನಮಸ್ಕಾರ. I think ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ. ಇನ್ಫ್ಯಾಕ್ಟ್ ಇದು ಒಂದು ಅನೌನ್ಸ್ ಆಗ್ಬೇಕಿದ್ರೆ ನನಗೆ ಗೂಸ್ ಬಂಪ್ಸ್ ಬರ್ತಿದೆ, ಯಾರು ಯಾರು ಯಾರಿಗೆ ಸಿಗುತ್ತೆ ಅಂತ. ರಮೇಶ್ ಅವರೇ, ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್ ನಿಮಗೆ, ನಿಮ್ಮ ಕುಟುಂಬಕ್ಕೆ.
Thank you madam.
ಇವತ್ತು ಹೌದಾ?
ತುಂಬಾ ಖುಷಿ ಆಯ್ತು.
ಹೌದು ಮೇಡಮ್, ಗೊತ್ತಿರಲಿಲ್ಲ ಈ ತರ ಆಗುತ್ತೆ ಅಂತ ನಮ್ಗೆ
ನಿಮ್ಮ ವೈಫ್ ಹೆಸರು ಹೇಳ್ತೀರಾ?
ಮೇಡಮ್, ದಿವ್ಯಾ ಅಂತ.
ದಿವ್ಯಾ.
ಹಾ ಮೇಡಮ್.
ದಿವ್ಯಾ ಅಂತ. ನಿಮ್ಮ ಮಗಳು ಕೂಡ ಇದಾರಲ್ಲಿ.
ಮಗಳು, ಹಾ, ನಿಶ್ಚಿತ ಮೇಡಮ್.
ಏನ್ ಹೇಳಿ, ಮಗಳ ಹೆಸರೇನು?
ನಿಶ್ಚಿತ.
ನಿಶ್ಚಿತ.
ಹಾ ಮೇಡಮ್.
ಓಕೆ, ನೀವು ಎಲ್ಲಿ ಖರೀದಿ ಮಾಡಿದ್ದು ಚಿನ್ನನ?
ಮೇಡಮ್, ಇಲ್ಲಿ ಯಲಹಂಕದಲ್ಲಿ, ಯಲಹಂಕ ಬ್ರಾಂಚ್ ಇಂದ.
ಅಂಗಡಿ?
ಅಂಗಡಿ ಮೇಡಮ್, ನಮ್ದು ಬೇಕರಿ ಇದೆ.
ಅಲ್ಲ, ಚಿನ್ನ ಯಾವ ಅಂಗಡಿಲಿ ನೀವು ಖರೀದಿ ಮಾಡಿದ್ದು?
Sai Gold Palace madam, Sai Gold Palace.
ಖುಷಿ ಆಗೋಯ್ತು ಅವ್ರಿಗೂ. ಅವ್ರಿಗೆ ಇನ್ನೊಮ್ಮೆ ಒಫಿಷಿಯಲ್ ಆಗಿ ಹೇಳಿ ಜೋರಾಗಿ ಅಂತ ಕೇಳ. ಆಕ್ಚುಲಿ ನಿಮ್ಗ ಜೊತೆಗೆ ಸರವಣ ಸರ್, ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಒಂದು ಶಾಪ್ ಇಂದ ಖರೀದಿ ಮಾಡಿ ಅವ್ರಿಗೆ ಒಂದು ಬಂಪರ್ ಡ್ರಾ, ಅವ್ರಿಗೆ ಬಹುಮಾನ ಸಿಕ್ಕಿದೆ. ನಿಮ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಇವತ್ತು ನಿಮ್ಮ ಮನೆಗೆ ಲಕ್ಷ್ಮಿ ಬಂದಿದ್ದಾರೆ.
ಹೌದು ಮೇಡಮ್, ಬಂದಿದೆ.
ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ತುಂಬಾ ಖುಷಿ ಆಗ್ತದೆ ಮೇಡಮ್, ಹೇಳಕ್ ಆಗೋದಿಲ್ಲ.
ಹೌದಾ?
ತುಂಬಾ ಖುಷಿ ಆಗ್ತದೆ. ಹೌದು ಮೇಡಮ್.
ದಿವ್ಯಾ, ನೀವ್ ಹೇಳಿ.
ನಮಗೂ ತುಂಬಾ ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.
ಅವ್ರಿಗೆ ಖುಷಿ ಎಕ್ಸೈಟ್ಮೆಂಟೇ ಹೇಳಿ ಎಕ್ಸ್ಪ್ರೆಸ್ ಮಾಡಕ್ಕಾಗ್ತಿಲ್ಲ ಅವ್ರ ಕೈಲಿ.
ಏನ್ ಮಾತಾಡೋದು ಗೊತ್ತಾಗ್ತಿಲ್ಲ. ಹೌದು ಮೇಡಮ್, ಆಗ್ತಾ ಇಲ್ಲ.
ಅಯ್ಯೋ, ನೀವು ಇಲ್ಲಿಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಆಕ್ಚುಲಿ, ಅಲ್ಲ?
ಹಾ.
ಬರೋದಿಕ್ಕಾಗತ್ತ?
ಗೊತ್ತಿಲ್ಲ ಮೇಡಮ್ ಈ ತರ ಆಗುತ್ತೆ.
ನೀವಿರ್ತೀರಾ? ಹಾ, ಹೌದು, ನೀವು ಯಲಹಂಕ ಅಲ್ವಾ?
ಹೌದು ಮೇಡಮ್.
ಅಲ್ಲ, ಇವಾಗ ನಿಮ್ಗೆ ಇಷ್ಟು ಮೌಲ್ಯದ ಚಿನ್ನ ಸಿಗ್ತಿದ್ಯಲ್ವಾ, ಏನ್ ಪ್ಲಾನ್ ಮಾಡ್ತೀರಾ ಇವಾಗ?
ಏನ್ ಮೇಡಮ್?
ಏನ್ ಪ್ಲಾನ್ ಮಾಡ್ತೀರಾ ಈ ಚಿನ್ನದಲ್ಲಿ?
ಏನು ಅಂತ ಗೊತ್ತ ಎಕ್ಸೈಟ್ ಆಗ್ಬಿಟ್ಟಿದೆ ಮೇಡಮ್, ನೀವೇನ್ ಮಾಡೋದು ಗೊತ್ತಾಗ್ತಿಲ್ಲ ಮೇಡಮ್ ನಿಮಗೆ.
ಏನು ಗೊತ್ತಾಗ್ತಿಲ್ವಾ? ಅಯ್ಯಯ್ಯೋ.
ಎಕ್ಸೈಟ್ ಆಗ್ಬಿಟ್ಟಿದೆ.
ಯಲಹಂಕ, ನಾವಿರೋದು ಇಲ್ಲಿ ಹೆಬ್ಬಾಳ್ ಹತ್ರ. ನಿಮ್ಗೆ ಯಲಹಂಕಕ್ಕೆ ಹತ್ತತ್ರ ಒಂದು 45 ಮಿನಿಟ್ಸಾ?
ಹೌದು ಮೇಡಮ್. ಹೌದು ಮೇಡಮ್.
ಅರ್ಧ ಗಂಟೆ. ನೀವು ಬರ್ತೀರಾ ಇಲ್ಲಿಗೆ?
ಮೇಡಮ್, ಇವಾಗ ಟೈಮ್ ಆಗುತ್ತೆ ನಾವು ಬರೋದಂದ್ರೆ ಇವಾಗ.
ಓ ಗಾಡ್, ಟೈಮ್ ಆಗತ್ತಾ ನಿಮ್ಗೆ?
ಇಲ್ಲ.
ನಿಮ್ಗೆ ನಾವೇ ಬೊಕ್ಕೆ ಕೊಡ್ತೀರಾ ಇಲ್ಲಿ, ಚಿನ್ನ ಕೊಡ್ತಿರೋದು ಬೇಡವಾ?
ಹೌದು ಮೇಡಮ್.
ನಾನ್ ತಗೊಂಡೋಗ್ಲಾ?
ಇಲ್ಲ.
ನಾನ್ ತಗೊಂಡೋಗ್ಲಾ? ನಾನ್ ತಗೊಂಡ್ ಹೋಗ್ಲಾ ಬೇಡ್ವಾ? No answer. ಅಲ್ಲ ದಿವ್ಯಾ, ನಾನ್ ತಗೊಂಡ್ ಹೋಗ್ಲಾ ಬೇಡ್ವಾ? ನಿಮಗ್ ಬಂದ್ರೆ ನಿಮಗ್ ಚಿನ್ನ, ಇಲ್ಲ ನಾನ್ ತಗೊಂಡ್ ಹೋಗ್ತೀನಿ.
ಹೆಂಗ್ ಮಾಡ್ತೀರಿ ಮಾಡಿ ಮೇಡಮ್.
ನಿಮ್ಮಿಷ್ಟ, ಹೆಂಗಾದ್ರೂ ಮಾಡಿ.
ಸ್ವೀಟ್. ಇಲ್ಲ, ನಾಳೆ ನೀವು ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಹೋಗಿ ಸರವಣ ಸರಿಂದ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೊಮ್ಮೆ ನಿಮ್ಮ ಮನೆಗೆ ಲಕ್ಷ್ಮಿ ಬಂದಿದ್ದಾರೆ. ಖುಷಿಯಾಗಿರಿ, ಚೆನ್ನಾಗಿರಿ. All the best.
Thank you.
May God bless you, ನಿಮಗೆ, ನಿಮ್ಮ ಕುಟುಂಬಕ್ಕೆ.
ಹಾ.
Thank you madam.
ನಿಮಗೆ ಎಷ್ಟು ಖುಷಿ ಆಗ್ತಿದೆ ನಮ್ಗೆ ಗೊತ್ತಿಲ್ಲ, ಬಟ್ ನಾವ್ ಇಲ್ಲಿರೋರ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಎಷ್ಟು?
ನಮಗೂ ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.
ಸರಿ, ಊಟ ಆಯ್ತಾ?
ಹಾ, ಊಟ ಆಯ್ತು.
ಅಬ್ಬಾ, ಖುಷಿಯಾಗಿ ನೆಮ್ಮದಿಯಾಗಿ ಮಲ್ಕೊಳ್ಳಿ.
ಹಾ, ಸರಿ, thank you.
So ತಾಳಿ ಒಂದ್ ನಿಮಿಷ, ಎಲ್ರಿಗೂ ಬಾಯ್ ಎನ್ನಿ and thank you so much ಅಂತ ಹೇಳ್ಬಿಡಿ.
Thank you, thank you so much.
ಎಲ್ರಿಗೂ Thank you so much.
Thank you Sai Gold Palace. ತುಂಬಾ ಖುಷಿ ಆಗ್ತಿದೆ, ಹೇಳಕ್ ಆಗ್ತಿಲ್ಲ ನಮಗೆ, ಅಷ್ಟು ಸಂತೋಷ ಆಗ್ತಿದೆ. Thank you, thank you sir, thank you.
ಏ ರಮೇಶ್, ಪ್ಲಾನ್ ಮಾಡ್ಕೊಳಪ್ಪ, ಏನೇನು ಒಡವೆಗಳು ತಗೋಬೇಕು ಹೆಂಡತಿ ಜೊತೆ ಡಿಸ್ಕಸ್ ಮಾಡಿ. ಈಗ ದಿವ್ಯಾ ಅವ್ರ ಜೊತೆಲಿ ಏನೇನು ಒಡವೆ ಮಾಡಿಸ್ಕೋಬೇಕು, ನಿನಗೇನ್ ಬೇಕು, ಹೆಂಡತಿಗೇನ್ ಬೇಕು ಅಂತ ರೆಡಿ ಮಾಡ್ಕೋ.
ರಮೇಶ್ ಅವರೇ, ನಿಮ್ಗೆ ಮುದ್ದಾಗಿರೋ ಹೆಣ್ಮಗಳಿದ್ದಾಳೆ, ಅವ್ರಿಗೆ ಮಾಡಿ. ಆ
ಹಾ ಮೇಡಮ್.
ಸರಿನಾ? Okay, bye, thank you. ಹಾ, ಹೇ ರಮೇಶ್,
ಹಾ ಮೇಡಮ್, ಹೇಳಿ.
ನಿಮ್ ಬೇಕರಿಯಿಂದ ನಮ್ಗೆಲ್ರಿಗೂ ಸ್ವೀಟ್ ಕೊಡ್ಬೇಕ್ರಿ. ನಾವ್ ಚಿನ್ನ ಕೊಡ್ತಿದೀವಿ, ನೀವು ಬೇಕರಿಯಿಂದ ನಮ್ಗೆ ಏನಾದ್ರು ಸ್ಪೆಷಲ್ ಐಟಮ್ ಕಳ್ಸ್ಕೊಡ್ಬೇಕು.
ನಾವು 1 kg ಕೊಟ್ರೆ ನೀನು ಒಂದ್ ಸೊನ್ನೆ ಸೇರಿ 100 kg ಕಳಿಸ್ಬೇಕು.
ಹಾ ಮೇಡಮ್, ಆಯ್ತು.
ಅದು ಅವರೊಬ್ಬರಿಗೆ.
ಎಷ್ಟು ಕೊಡೋ ಸಾಲದು ಸಾಲದು ಸರ್.
ಸರಿ, okay, we were just kidding. Thank you, bye bye.
Thank you.
Okay, awesome.